ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು ಏಳುವರೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನಪ್ಪ ಕೆಲಸ ಅಂದರೆ ಔಷಧಿ ಹೊಡಿಬೇಕಾಗಿತ್ತು ತೋಟಕ್ಕೆ. ಆದರೆ ಏನು ಮಾಡೋದು, ಸಿಕ್ಕಾಪಟ್ಟೆ ಮಂಜು ನೀರು, ಅದಲ್ದಿರೋ ಬೆಳಗ್ಗೆ ಬೇರೆ ಸಿಂಕಗಳು ಬೇರೆ ಬಿದ್ದಿದೆ. ನೋಡಿ ಗಿಡದ ಮೇಲೇ ಎಷ್ಟು, ಈ ಗಿಡಗಳ ಮೇಲೆ ನೋಡಿ ಎಷ್ಟು ನೀರು ತುಂಬಿಕೊಂಡಿದೆ. ಇನ್ನು ಗಿಡದ ಮೇಲೇನೂ ಕೂಡ ಅಷ್ಟೇ. ಈ ಒಂದು ಮಂಜು ಟ್ಯಾಮ್ದಲ್ಲಿ ಔಷಧಿನ ಸ್ಪ್ರೇ ಮಾಡಿಕೊಡ್ದು ಮಾಡೋ ಸ್ಪ್ರೇ ಮಾಡಿದ್ರು ಕೂಡ ವೇಸ್ಟ್ ಆಗುತ್ತೆ. ನೋಡಿ ಗಿಡದ ಮೇಲೆ ಎಷ್ಟು ಚೆನ್ನಾಗಿ ನೀರು ಕೂತಿದೆ. ಇನ್ನು ಬೆಳಗ್ಗೆ ಸಾಲದಿದ್ದಕ್ಕೆ ಸಿನ್ಕ್ ಬೇರೆ ಬಿತ್ತು. ಇನ್ನು ಇದು ಸಬ್ಬಿ ಕೊಡಬೇಕು. ಸಬ್ಬಿ ಕೊಡೋದಕ್ಕೆ ಸರಿ ಸುಮಾರು ಒಂದು ಹತ್ತು ಗಂಟೆ ಆಗುತ್ತೆ ಆಲ್ಮೋಸ್ಟು. ಅಲ್ಲಿವರೆಗೂ ಏನು ಮಾಡಬೇಕು ಗೊತ್ತಿಲ್ಲ. ಇನ್ನು ಬಿಡು ಕೊಟ್ಟರೆ ಕೊಡ್ತು, ಇನ್ನು ಇಲ್ಲಾಂದರೆ ಎಲ್ಲ ನಾವು ಮೋಡ ಮರೆ ಮುಚ್ಕೊಂಡೇ ಇದೆ. ಯಾವ ಟೈಮಲ್ಲಿ ಯಾವಿಂದ ಮಳೆ ಬರುತ್ತೋ ಗೊತ್ತಿಲ್ಲ. ಔಷಧಿ ಹೊಡೆದು ಸುಮಾರು ಒಂದು ಎರಡು ಅವರ್ ಆದರೂ ಸಬ್ಬಿ ಇರಬೇಕು. ಏನಾದರೂ ಒಂದು ವೇಳೆ ಮಳೆ ಬಂದರೆ ಮುಗ್ದೋಯ್ತು ಕತೆ. ಹಾಕಿರೋ ದುಡ್ಡೆಲ್ಲ ವೇಸ್ಟ್, ಹೊಡೆದಿರೋ ಔಷಧಿನೂ ವೇಸ್ಟ್, ಆ ರೀತಿಯಾಗಿ ಆಗುತ್ತೆ. ಓಕೆ, ಇದನ್ನು ನಿನ್ನೆ ಕಳೆ ಔಷಧಿ ಹೊಡೆಯೋಕ್ಕೆ ಪಂಪ್ ಎತ್ಕೊಬಂದಿದ್ದೆ. ಇವಾಗ ಹೋಗಿ ವಾಪಸ್ ಇಡಬೇಕು ಮಿಷಿನ್ ಮನೇಲಿ. ಹಾಗಾಗಿ ಮಿಷಿನ್ ಮನೆ ಕಡೆ ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗಿಂದ ಸಂಜೆವರೆಗೂ ಹೇಗೆಲ್ಲ ಇರುತ್ತೆ ನಮ್ಮ ರೊಟೀನು ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ದಯವಿಟ್ಟು ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಈಗ ಹೇಳ್ತಾ ಬನ್ನಿ, ಫಸ್ಟು ಹೋಗಿ ಪಂಪ್ನ ಹೋಗಿ ಎತ್ಕೊಂಡೋಗಿ ಮಿಷನ್ ಮನೆ ಇಟ್ಬಿಟ್ಟು ಅದಾದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಬೆಳಗ್ಗೆ ಆಲ್ಮೋಸ್ಟು ಸ್ಟೈಲಾಗಿ ಬಂದೆ, ಔಷಧಿ ಹೊಡೆದಾಕ್ಬಿಡೋಣ ಇವತ್ತು ಅಂತ. ಏನಂದರೆ ತೊಂಡೆ ಗಿಡದಲ್ಲಿ ಬಂದು ಕರ್ಜಳ್ಳಿ ಜಾಸ್ತಿ ಆಗಿದೆ. ಅಂದರೆ ಕರ್ಜಳ್ಳಿ ಅಂದರೆ ಒಂಥರ ಪಿಂಪಲ್ಸ್ ಥರ ಬರುತ್ತೆ. ಅಂದರೆ ನಮ್ಮ ಫೇಸಲ್ಲಿ ಬರುತ್ತಲ್ವ ಪಿಂಪಲ್ಸು, ಅದೇ ಟೈಪ್ ಬರುತ್ತೆ. ಆದರೆ ಕಾಫಿ ಕಲರ್ ಬರುತ್ತೆ. ಅದರೊಳಗಡೆ ಆ ಕರ್ಜಳ್ಳಿ ದಿನ ದಿನಕ್ಕೂ ದಿನ ದಿನಕ್ಕೂ ಸ್ಪ್ರೆಡ್ ಆಗ್ತಾನೆ ಹೋಗುತ್ತೆ. ಈ ಒಂದು ಕ್ಲೈಮೇಟ್ಗೆ ಅದು ಬರೋದು ಸಹಜ. ಈ ಒಂದು ಕ್ಲೈಮೇಟ್ಗೆ ಅದಕ್ಕೆ ಔಷಧಿ ಹೊಡಿಬೇಕು ಹೊಡಿಬೇಕು ಅಂತ ಮೂರು ದಿನದಿಂದ ಪ್ರಯತ್ನ. ಆಲ್ಮೋಸ್ಟು ಇವತ್ತು ಹೊಡಿಲೇಬೇಕು, ಸ್ವಲ್ಪ ಸಬ್ಬಿ ನೋಡ್ಕೊಂಡಂತ ಬಂದರೆ. ಆದರೆ ಈ ಕ್ಲೈಮೇಟು ಸ್ವಲ್ಪ ಹೊತ್ತು ಬಿಸಿಲು ಬರುತ್ತೆ, ಸ್ವಲ್ಪ ಹೊತ್ತು ಮೋಡ ಮುಚ್ಚುತ್ತೆ, ಸ್ವಲ್ಪ ಹೊತ್ತು ಗಾಳಿ ಬೀಸುತ್ತೆ, ಸ್ವಲ್ಪ ಹೊತ್ತಿಗೆ ಸಿನಿಗೆ ಬರುತ್ತೆ. ಒಂದು ಟೈಮ್ ಔಷಧಿ ಹೊಡಿಬೇಕು, ಸ್ಪ್ರೇ ಮಾಡ್ಬೇಕಂತ ಹೇಳಿದ್ರೆ ಮೂರುವರೆ ಸಾವಿರ ಬೇಕು. ತಗೊಬಂದಿದ್ದೀವಿ. ಕನಿಷ್ಠ ಪಕ್ಷ ಔಷಧಿ ಹೊಡೆದು ಸುಮಾರು ಒಂದು ಎರಡು ಅವರ್ ಆದರೂ ಬಿಸಿಲಾಗಿ ಬಿಸಿಲಿರಬೇಕು, ಅಥವಾ ಮಳೆ ಬೀಳ್ದಿರ ಒಂದು ಎರಡು ಅವರ್ ಆದರೂ ಇದ್ದರೆ ಅದು ಸ್ವಲ್ಪ ಕೆಲಸ ಮಾಡುತ್ತೆ, ಸ್ವಲ್ಪ ಪ್ರಯೋಜನ ಇರುತ್ತೆ. ಅದನ್ನು ಬಿಟ್ಬಿಟ್ಟು ನಾವು ಹಿಂಗೆ ಔಷಧಿ ಹೊಡೆಯೋಕ್ಕೂ ಸಿನ್ಕ್ ಬಂದರೆ ಕೊಟ್ಟಿರೋ ದುಡ್ಡು ಹೋಯ್ತು, ಔಷಧಿಗೆ ಔಷಧಿನೂ ಹೋಯ್ತು, ಈ ಕಡೆ ನಾವು ಕಷ್ಟ ಬಿದ್ದಿರೋದು ಹೋಯ್ತು. ಏನು ಮಾಡೋದಂತ ಗೊತ್ತಾಗಲಿಲ್ಲ. ಅದಕ್ಕೆ ಇವಾಗ ಹನ್ನೆರಡು ಗಂಟೆವರೆಗೂ ಹಾಗಲಕಾಯಿ ಬೇರೆ ನಾಳೆ ಕಟಾವು ಮಾಡಬೇಕು.
ಹಾಗೂ ಅದಕ್ಕೋಸ್ಕರ ಹಾಗಲಕಾಯಿ ಪಿಂದಿ ಇಳಿಸ್ಕೊಂಡಿದ್ರಿ. ಅಂದರೆ ನಾಳೆ ಕಾಯಿ ಕಟಾವು ಮಾಡ್ಬೇಕಂದ್ರೆ ಇವತ್ತೇನು ಮಾಡ್ತೀವಿ, ಮೇಲೆ ಮಲ್ಕೊಂಡಿರೋ ಮೇಲೆ ಮಲ್ಕೊಂಡಿರುತ್ತಲ್ವ ಹಾಗಲಕಾಯಿಗಳು, ಆ ಹಾಗಲಕಾಯಿಗಳೆಲ್ಲ ಕೆಳಗಡೆ ಇಳಿಸ್ಕೊತೀವಿ. ಇಷ್ಟೊತ್ತವರೆಗೂ ಇಳಿಸ್ಕೊಂಡಿದ್ರಿ, ಇದ್ಯಾಕೋ ವಾತಾವರಣ ಸೆಟ್ ಆಗಂಗಿಲ್ಲ, ಇನ್ನೇನೋ ಮಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಆಗ್ಬಿಟ್ರಿ. ಓಕೆ, ನೋಡೋಣ ಸಬ್ಬಿ ಯಾವಾಗ ಬರ್ತೈತೋ ಬರಲಿ. ಹಾಗಲಕಾಯಿ ಇದಾದರೂ ಒಂದು ಕೆಲಸ ಮುಗೀತು ಅಂದರೆ ಮೇಲೆ ಪಿಂದಿಗಳು ಮಲ್ಕೊಂಡಿರುತ್ತೆ, ಎಲ್ಲ ಗಿಡ ಒಡ್ಪಿರುತ್ತಲ್ವ ಆ ಒಂದು ಜಾಗದಲ್ಲಿ ಎಲ್ಲಂದ್ರೆ ಅಲ್ಲಿ ಮಲ್ಕೊಂಡಿರುತ್ತೆ. ಹಾಗಾಗಿ ಆ ಪಿಂದಿಗಳನ್ನೆಲ್ಲ ಇಳಿಸ್ಕೊಂಡು ನಾಳೆ ಆರಾಮಾಗಿ ಸರ್ರ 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 ಅಂತ ಕೊಯ್ಕೊಂಡು ಓಡೋಗ್ಬೋದು ಅಲ್ವಾ. ಅದಕ್ಕೋಸ್ಕರ ಇದೊಂದು ಕೆಲಸ ಮುಗೀತು ಅಷ್ಟೇ. ಇದೊಂದು ಕೆಲಸ ಮಾಡಿದ್ರೆ ಇನ್ನೂ ಔಷಧಿ ಹೊಡೆಯೋಕ್ಕಾಗಲಿಲ್ಲ. ಔಷಧಿ ಹೊಡೆದ್ರು ಸಿನ್ಕೆನ ಬಂದಿದ್ರೆ, ಮಳೆ ಸಿನ್ಕೆನ ಬಂದಿದ್ರೆ ಔಷಧಿ ಎಲ್ಲ ಹೊಲ್ಟೋಗುತ್ತೆ, ಯಾವುದೇ ರೀತಿಯಾಗಿ ಪ್ರಯೋಜನ ಇಲ್ಲ. ಔಷಧಿ ಹೊಡೆದ್ಮೇಲೆ ಸುಮಾರು ಎರಡು ಅವರ್ ಆದರೂ ಬಿಸಿಲು ಅಥವಾ ಮೋಡ ಆದರೂ ಮುಚ್ಕೊಂಡಿದ್ರು ಸಿನ್ಕ್ ಬರ್ದಿರೋ ಒಂದು ಎರಡು ಅವರ್ ಇದ್ದರೆ ಸಾಕು, ಕೆಲಸ ಮಾಡುತ್ತೆ, ಇಲ್ಲಾಂದರೆ ವೇಸ್ಟ್ ಆಗಿಬಿಡುತ್ತೆ. ಅಂದರೆ ಎಲ್ಲ ರೆಡಿ ಮಾಡ್ಕೊಂಡ್ರಿ. ಬೆಳಗ್ಗೆನ ಬಂದು ಸ್ಕೂಟ್ರೆಲ್ಲ ಸ್ಟಾರ್ಟ್ ಮಾಡಿ ಮತ್ತು ಡ್ರಮ್ಗಳೆಲ್ಲ ಇಕ್ಕಿದ್ರಿ. ಆದರೆ ಏನು ಮಾಡೋದು, ಔಷಧಿನೂ ಕೂಡ ಮಿಸ್ ಮಾಡಲಿಲ್ಲ, ಯಾಕೋ ವಾತಾವರಣ ಒಂಥರ ಇದೆ ಅಂತ ಔಷಧಿ ಕೂಡ ಮಿಕ್ಸ್ ಮಾಡಲಿಲ್ಲ. ಓಕೆ ಓಕೆ ಇನ್ನೇನು ಮಾಡೋಕ್ಕಾಗೋದಿಲ್ಲ, ನಾಳೆ ಆದರೂ ನೋಡೋಣ. ನಾಳೆ ಬಂದು ಹಾಗಲಕಾಯಿ ಕಟಾವು ಮಾಡಬೇಕು, ಇನ್ನು ನಾಳೆನೋ ನಾಳಿದ್ದ ಔಷಧಿ ಹೊಡಿಬೇಕು. ಓಕೆ, ಸಬಿ ಯಾವಾಗ ಕೊಡ್ತಿದ್ದ ನೋಡೋಣ. ಇವಾಗ ಟೈಮ್ ಬಂದು ಹನ್ನೆರಡೂವರೆ ಆಗ್ತಾ ಬಂದಿದೆ ಸಮಯ ಬಂದು, ಇನ್ನೇನು ಮಾಡೋಕ್ಕಾಗೋದಿಲ್ಲ, ಮನೆ ಕಡೆ ಹೊರಡೋಣ. ಇನ್ನು ಸಂಜೆ ಬಂದು ನೋಡ್ಕೊಳ್ಳೋಣ. ಇವತ್ತು ನನಗೆ ವೀಡಿಯೋ ಮಾಡೋಕ್ಕೆ ಒಂಥರ ಮನಸ್ಸಿಲ್ಲ, ಏನಂದರೆ ಏನೋ ಕೆಲಸ ಮಾಡೋಕ್ಕಂತ ಬಂದು ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಓಕೆ, ಒಂದೊಂದು ಟೈಮ್ ಈ ಥರ ಆಗ್ಬಿಡ್ತೈತೆ, ಏನೋ ಮಾಡೋಕ್ಕಾಗೋದಿಲ್ಲ. ಅದರಲ್ಲಿ ಇದಾದರೂ ಪರವಾಗಿಲ್ಲ ಆಲ್ಮೋಸ್ಟು. ಆದರೆ ಒಂದೊಂದು ಟೈಮ್ ಏನಾಗ್ಬಿಟ್ಟೈತಂದರೆ ಸುಮಾರು ಸರಿ ಒಂದು ಎರಡು ಮೂರು ಸರಿ ಮಾಡ್ಕೊಂಡಿದ್ದೀನಿ ಈ ಕೆಲಸ. ಏನಂದರೆ ವೀಡಿಯೋ ಮಾಡಿರ್ತೀನಿ, ಇನ್ನೇನು ಅದನ್ನು ಎಡಿಟಿಂಗ್ ಮಾಡಬೇಕು, ಆ ಒಂದು ಟೈಮಲ್ಲಿ ಯಾವುದೋ ಒಂದು ಜ್ಞಾನದಲ್ಲಿ ಏನೋ ಮಿಸ್ಟೇಕ್ ಆಗಿ ಪ್ರೆಸ್ ಮಾಡಿ ನಾನು ಮಾಡಿರೋ ವೀಡಿಯೋನ ಡಿಲೀಟ್ ಆಗ್ಬಿಟ್ಟಿರ್ತವೆ. ಆ ಥರ ಕಥೆಗಳು ಸಿಕ್ಕಾಪಟ್ಟೆ ನಡೆದಿದ್ದಾವೆ. ಆವಾಗ ಬೆಳಗಿಂದ ಸಂಜೆವರೆಗೂ ವೀಡಿಯೋ ಮಾಡಿರೋ ಸ್ವಲ್ಪ ವೇಸ್ಟ್ ಆಗುತ್ತೆ ಆ ಥರ. ನೋಡಿ, ಈ ನಾಯಿಗಳಿಗೆಲ್ಲ ಏನು ಸಂಪು ನೋಡ್ರಿ. ಇಲ್ಲಿ ಮಂಚ ಹಾಕಿದ್ದೀವಿ, ಆರಾಮಾಗಿ ಮಲ್ಕೊಂಡು ಮೈ ಮುರಿತೋರದು ನೋಡ್ರಿ. ಲೇ ಲೇ ಜಿಮ್ಮಿ, ಮುಖೇಶ್ ಅಂಬಾನಿ ಕೂಡ ಈ ಥರ ಮಂಚ ಹಾಕಿ ಮಲಗ್ಸೋನೋ ಇಲ್ಲ ಅವ್ನ ಮನೆ ನಾಯಿನ. ಆ ನಾನು ಮಂಚ ಹಾಕಿ ಮಲಗಿಸಿದ್ದೀನಿ. ಸುಮ್ಮನೆ ಮಂಚ ಹಾಕಿದ್ರೆ ಸಾಕು, ಅವನೇ ಬಂದು ಮಲ್ಕೊಂತಾನೆ ನೋಡಿ, ನೆಮ್ಮದಿಯಾಗಿ ನಿದ್ದೆ ಹೋಗ್ತಾನೆ. ಏನನ್ನ ಮಾತಾಡೋದು ಏನನ್ನ ಜ್ಞಾನ ಇದೆಯಾ ಅವನಿಗೆ, ಮುಂಡೆ ಮಗನಿಗೆ? ಅಣ್ಣ ಅಣ್ಣ ಜಿಮ್ಮಿ ಅಣ್ಣ, ಜಿಮ್ಮಿ ಹೇಳ ಮೇಲೆ ಯಾಕೆ ಹೀಗಾಗ್ಬಿಟ್ಟೆ? ಎದ್ದಿದ್ಯಾ? ಮಲ್ಕ ಮಲ್ಕ ಆರಾಮಾಗಿ ಮಲ್ಕ. ಏನಂದರೆ ನಮ್ಮ ಮನೇಲಿರೋ ಪ್ರಾಣಿಗಳನ್ನ ನಮ್ಮ ಪ್ರಾಣಿಗಳ ಥರ ಅವನ್ನ ಸಾಕೋದೇ ಇಲ್ಲ. ನಾಯಿ ಆಗಿರ್ಬೋದು, ಕುರಿ ಆಗಿರ್ಬೋದು, ಕುರಿಗಳಾಗಿರ್ಬೋದು, ಮ್ಯಾಕಿಗಳಾಗಿರ್ಬೋದು, ಏನೇ ಆಗಿರ್ಬೋದು, ನಮ್ಮ ಮನೇಲಿದ್ದರೆ ಸಾಕು, ಅವು ಒಂಥರ ನಮ್ಮ ಮನೆಯವ್ರ ಥರನೇ ನಾವು ಟ್ರೀಟ್ ಮಾಡ್ತೀವಿ. ಅದೇ ರೀತಿಯಾಗಿ ನಾವು ಒಂಥರ ಸಾಕ್ತೀವಿ, ಒಂಥರ ಮಕ್ಕಳು ಸಾಕ್ದಂಗೆ ಸಾಕ್ತೀವಿ. ಅಂದರೆ ಪ್ರಾಣಿಗಳಂದರೆ ಅಷ್ಟಿಷ್ಟ ನಮ್ಗಳಿಗೆ, ಪ್ರತಿಯೊಬ್ಬರಿಗೂ ಅಷ್ಟೇ ಅಷ್ಟೇ ಚೆನ್ನಾಗಿ ಸಾಕ್ತೀವಿ, ಅಷ್ಟೇ ಚೆನ್ನಾಗಿ ಮುದ್ದು ಮಾಡ್ಕೊಂಡಿರ್ತೀವಿ. ಏನಾನ ತೀಟೆ ಮಾಡಿದ್ರೆ ಅದೇ ಅದೇ ತಕ್ಕದಂಗೆ ಲಾತಾಗ್ಲೂ ಕೂಡ ಕೊಡ್ತೀವಿ <laughs> ಅಲ್ಲೇನಾ ಅಲ್ವಾ?
ಹೊಟ್ಟೆ ತುಂಬ ಊಟ ಮಾಡ್ದ. ಏನಪ್ಪ ಅಂದರೆ ಪುಳೋಗರೆ ತಿಂದ. ಪುಳೋಗರೆ ತಿನ್ಬಿಟ್ಟು ಆರಾಮಾಗಿ ಮಲ್ಕೊಂಡವನೆ. ಬೆಳಗ್ಗೆ ಫಸ್ಟ್ ಬಂದಿದ್ದ ತಕ್ಷಣ ಹಾಲು, ಅದಾದಮೇಲೆ ನಾಷ್ಟ ಟೈಮ್ಗೆ ನಾಷ್ಟ, ಊಟದ ಟೈಮ್ಗೆ ಊಟ, ಮಧ್ಯಾಹ್ನ ಮುದ್ದೆ ಊಟ ಬೀಳುತ್ತೆ, ತಿರ್ಗಾ ಮದ ರಾತ್ರಿ ಬಂದು ಮುದ್ದೆ ಊಟ ಬೀಳುತ್ತೆ, ಬೆಳಗ್ಗೆ ಬಂದು ನಾಷ್ಟ ಏನಾದರೂ ಬೀಳುತ್ತೆ. ಫಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ನಾವೆಲ್ಲ ಹೆಂಗೆ ಕಾಫಿ ಟೀ ಕುಡಿತೀವಿ ಅದೇ ರೀತಿಯಾಗಿ ಇವುಗಳು ಕೂಡ ಹಾಲು ಹಾಕ್ತೀವಿ. ಅದಾದಮೇಲೆ ಒಂದು ಒಂಬತ್ತು ಗಂಟೆ ಹತ್ತು ಗಂಟೆಗೆ ನಾಷ್ಟ, ಆಮೇಲೆ ಒಂದು ಒಂದು ಗಂಟೆ ತಿರ್ಗಾ ಮಾಮೂಲಿ ಮುದ್ದೆ, ತಿರ್ಗಾ ನೈಟು ಮುದ್ದೆ, ಒಳ್ಳೆ ಫುಡ್ಡು. ಅದಕ್ಕೆ ಆರಾಮಾಗಿ ಸಿಗ್ತಾವೆ. ಅಲ್ಲೇನಾ ಮಲ್ಗ ಮಲ್ಗ ಮಲ್ಗ. ಇನ್ನೊಬ್ಬ ಇದ್ದ, ಆಲ್ಮೋಸ್ಟ್ ಅವನೇನಂತ ಹೇಳಿದ್ರೆ ಟೂರ್ ಹೋಗಿದ್ದಾನೆ. ಇವಾಗ ಅವ್ರದ್ದು ಸೀಸನ್ ಅಲ್ವಾ, ನಾಯಿಗಳ ಸೀಸನ್ನು, ಅದಕ್ಕೆ ಅವನು ವರ್ಲ್ಡ್ ಟೂರ್ ಹೋಗಿದ್ದಾನೆ ಆಲ್ಮೋಸ್ಟ್. ನೆನ್ನೆ ಬಂದಿದ್ದ, ಊಟ ಮಾಡ್ದ, ತಿರ್ಗಾ ಹೋಗಿದ್ದಾನೆ. ತಿರ್ಗಾ ಎಲ್ಲೋಗಿದ್ದಾನೋ ಗೊತ್ತಿಲ್ಲ, ಅವ್ನು ಟೂರ್ ಮುಗಿಯೋವರೆಗೂ ಇನ್ನೂ ಬರೋದಿಲ್ಲ. ಓಕೆ ಫ್ರೆಂಡ್ಸ್, ಮಧ್ಯಾಹ್ನ ಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ಏನು ಕೆಲಸ ಇಲ್ಲ ಅಂತ ಮನೆ ಕಡೆ ಬಂದೆ. ಮನೆ ಕಡೆ ಬಂದರೆ ಈ ಕಡೆ ಟಿ ವಿ ಹಾಕಿದ್ರೆ ಟಿ ವಿ ಯಾಕೋ ಕೇಬಲ್ ಎಲ್ಲೋ ಕಟ್ಟಾಗ್ಬಿಟ್ಟೈತೆ, ರೆಡಿ ಮಾಡೋಕೆ ಶಾನೆ ಗೊತ್ತಾತೈತೆ ಅಂತ ಹೇಳ್ತಾರೆ. ಇದೇ ಥರ ಕುತ್ಕೊಂಡು ನಮ್ಮ ಬಾಗಿಲ ಕಡೆ ನೋಡಿದ್ರೆ ಅವನೇ ಅವನೋ ಗೊತ್ತಿಲ್ಲ, ಕಾರ್ ಎತ್ಕೊಂಬಂದು ನಮ್ಮ ಮನೆ ಮುಂದೆ ನಿಲ್ಲಿಸ್ತವನೆ, ನನಗೆ ಹೊಟ್ಟೆ ಉರಿಸ್ತವನೆ. ನೋಡ್ರಿ ಬೇಕಾದರೆ ಯಾವುದೋ ಶಿಫ್ಟ್ ಎತ್ಕೊಂಬಂದು ನಿಲ್ಸವನೆ. ನಾನು ಅವಾಗಿಂದ ಯೋಚನೆ ಮಾಡ್ತಾಯಿದ್ದೀನಿ, ನಾನು ಯಾವಾಗ ಈ ಥರ ನಿಲ್ಲಿಸ್ಲೋ ನಿಲ್ಲಿಸೋದು ಅಂತ. ಮಾವು ಸೈಡ್ಗೊಮ್ಮ, ಸೈಡ್ಗೋಗ. ಅದು ಯಾಕೆ ಎಷ್ಟು ಆಚಾರ ಕೊಡ್ತೀಯಮ್ಮ, ನಂಗೆ ನಿಜ ಗೊತ್ತಿಲ್ಲ. ನನ್ನ ಲೈಫಲ್ಲಿ ದೊಡ್ಡ ವಿಲ್ಲನ್ ಅಂದರೆ ನೀನೇ. ಹ್ಞೂ, ಸುಮ್ ಸುಮ್ಗೆ ಆದರೂ ನಂಗೆ ತೊಂದರೆ ಕೊಡ್ತೀಯ ನೋಡ. ಅವ್ನು ಯಾವನ ಕಾರ್ ನಿಲ್ಲಿಸ್ಬಿಟ್ಟಾಗ ನನ್ಗೆ ಹೊಟ್ಟೆ ಉರಿತೈತೆ ಅವಾಗ್ಲಿಂದ, ನಾನು ಯಾವಾಗಪ್ಪ ಹಂಗೆ ನಿಲ್ಸೋದು ಅಂತ. ಹಾಂ ಹ್ಞೂ, ನಿಮ್ಮ ಒಂದು ನೀನು ಒಂದು ಕೊಡ್ಸಂದ್ರೆ ಕೊಡಿಸ್ತಾ ಕೊಡಿಸಿಲ್ಲ ನೀನು. ನೋಡಿ, ನನ್ನ ಹೆಂಡ್ರು ಪೂಜೆ ಮಾಡ್ತಾವಳೆ, ದೇವ್ರ ಕೈ ಮುಗಿತಾವಳೆ ಇವತ್ತು, ನನ್ನ ಗಂಡಂಗೆ ಬೇಗ ಕಾರ್ ಕೊಡ್ಸು ಅಂತ. ನಾನು ನಾನು ಹೇಳಿದ ತಡ ದೇವ್ರಿಗೆ ಹೋಗಿ ಪೂಜೆ ಮಾಡ್ತಾವಳೆ ನನ್ನ ಹೆಂಡ್ರು. ಇಂಥ ಹೆಂಡ್ತಿ ಸಿಗ್ಬೇಕಾದ್ರೆ ನಾನು ಏಳು ಏಳು ಜನ್ಮ ಪುಣ್ಯ ಮಾಡಿರ್ಬೇಕಮ್ಮ. ಏ ಸ್ವಲ್ಪ ದೇವ್ರಿಗೆ ಚೆನ್ನಾಗಿ ಕೈ ಮುಗಿ, ಇನ್ನೂ ಎರಡು ಬಾಳೆಹಣ್ಣು ತಗೊಬರ್ ಕೊಡ್ತೀನಿ ಬೇಕಾರೆ. ಓಕೆ ಫ್ರೆಂಡ್ಸ್, ಮಾಡೋ ಕೆಲಸ ಇಲ್ಲ, ಸುಮ್ಮನೆ ಕುತ್ಕೊಂಡಿದ್ದೀನಿ. ಈ ಕಡೆ ಟಿ ವಿ ನೋಡೋಣ ಅಂದರೆ ಕರೆಂಟ್ ಇಲ್ಲ, ಏನು ಮಾಡೋದಂತ ಗೊತ್ತಿಲ್ಲ. ಹಾಗೆ ಆಗಿ ನಾವು ಅಮ್ಮನ ಸುಮ್ಮನೆ ಪುರ್ಸೊತ್ತು ಹಾಕೋತಾರೆ, ಅವ್ರನ್ನ ಸುಮ್ಮನೆ ರೇಗಿಸ್ಕೊಂಡು ಆಟ ಆಡ್ಕೊಂಡಿದ್ದೀವಿ. ಏನು ಮಾಡೋದು, ಬೇಜಾರತ್ತಾಯ್ತು. ಇವತ್ತು ಮಳೆ ಬರ್ತೈತೆ, ಎರಡು ಸೈನ್ ಕುದುರ್ತೈತೆ, ಓದ್ತೈತೆ, ಏನೂ ಕೂಡ ಕೆಲಸ ಇಲ್ಲ. ಅಲ್ಲೇನಮ್ಮ?
ಹುಲ್ಲಾತೈತೆ ಕುಡಿಬೇಕಾ?
ಹಾಂ,
ಹುಲ್ಲಾತೈತಲ್ಲ.
ಧಾರಾಳವಾಗತ್ತದೆ. ಅದೇನು ಹಂಗೆ ತೋಡ್ತಾ ಇದ್ದೆ ಕಿವಿನ? ಸ್ಪೂನ್ ಎತ್ಕೊಂಬಿಡು. ಏನಮ್ಮ, ಸ್ಪೂನು ಸ್ಪೂನ್ ಎತ್ಕೊಂಬಂದು ತೋಡು, ಇನ್ನೂ ಚೆನ್ನಾಗಿ ಬರ್ತದೆ.
ಹ್ಞೂ. ನಮ್ಮ ಕೆಲಸವಲ್ಲ.
ಹಾಂ ನೋಡು, ನನ್ನ ಹೆಂಡ್ತಿ ಮಂಗ್ಲಾರ್ತಿ ಬೇರೆ ಮಾಡ್ತಾವಳೆ.
ಸುಮ್ಮನೆ.
ದೇವ್ರನ್ನ ಸ್ವಲ್ಪ ಚೆನ್ನಾಗಿ ಮುಕ್ಕಳಮ್ಮ ಹೆಂಡ್ತಿಯ, ನನ್ನ ಗಂಡ ಆಸೆ ಪಟ್ಟಿದ್ದೆಲ್ಲ ಬೇಗ ಸಿಗಲಿ ಅಂತ.
ಓಕೆ ಫ್ರೆಂಡ್ಸ್, ಇವಾಗ ತಾನೇ ತೋಟಕ್ಕೆ ಬಂದೆ. ತೋಟಕ್ಕೆ ಬಂದು ಕುರಿಗಳಿಗೆಲ್ಲ ಮೇವು ಹಾಕಿದೆ. ಇವಾಗೆಲ್ಲ ಅವ್ರ ಪಡಕ್ಕವರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ, ಇವರು ಕೂಡ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಓಕೆ, ಇವ್ರ ಕೆಲಸ ಏನೋ ಮುಗೀತು, ಇನ್ನು ತೋಟ ಕೆಲಸ ಇದೆ, ಬನ್ನಿ ಹೋಗಿ ತೋಟ ಕೆಲಸ ನೋಡೋಣ. ಮಳೆ ಬೇರೆ ಬೀಳ್ತಾ ಇದೆ, ಜಡಿ ಅಂದರೆ ಜಡಿ, ಏನು ಮಾಡಬೇಕೋ ಗೊತ್ತಿಲ್ಲ. ಸ್ವಲ್ಪ ಹೊತ್ತು ಬರುತ್ತೆ, ಸ್ವಲ್ಪ ಹೊತ್ತು ನಿಂತು ಹೋಗುತ್ತೆ, ಆ ರೀತಿ ಆಗ್ತದೆ. ಇದು ಬೆಳಗಿಂದ ಇದೇ ಕತೆ ಆಗೋಗುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ಪಿಂಡಿ ಇಳ್ಸೋಕೆ ಬಂದಿದ್ದೀವಿ ನಾನು ಮತ್ತು ನಮ್ಮಮ್ಮ ಇಬ್ಬರು ಕೂಡ. ಏನಂದರೆ ಇದೊಂದು ಯಾವುದೋ ಒಂದು ಎರಡು ಸೋಲಿದೆ ಲಾಸ್ಟು, ಇದು ಇಳಿಸ್ಕೊಂಬಿಟ್ರೆ ನಾಳೆ ಬಂದು ಕಾಯಿ ಆರಾಮಾಗಿ ಕೊಯ್ಬೋದು ಅಲ್ಲ ಪ್ರೇಮಕ್ಕ?
ಹ್ಞೂ
ಅಲ್ವಾ? ಇವತ್ತು ಕಾಯಿ ಇಳಿಸ್ಕೊಬಿಟ್ರೆ ನಾಳೆ ಆರಾಮಾಗಿ ಬಂದು ಕಾಯಿ ಕೊಯ್ತಾ ಇರ್ಬೋದು ನೋಡಿ.
ಹ್ಞೂ ಹ್ಞೂ ಕಾಯಿ ಇರ್ತದೇನೆ ಕೊಯ್ಯಕ್ಕಾಗಲ್ಲ, ಇನ್ನು ಮೇಲೆ ಉಟ್ಕೊಂಡು ಉಟ್ಕೊಂಡು ಕೊಯ್ಯಕ್ಕಾಗಲ್ಲ.
ಆತು. ಹ್ಞೂ ಸ್ವಲ್ಪ ವಾಲ್ಯೂಮ್ ಕೊಡು, ಕೇಳಿಸಲ್ಲ ನೋಡಿ. ಆ ಥರ ಮಲ್ಕೊಂಡಿರ್ತದೆ. ಆ ಥರ ಗುಂಕರ್ಕಾಯಿಗಳೆಲ್ಲ ಕಿತ್ತು ಬಿಸಾಕ್ತೀವಿ. ಅದು ಮಾರ್ಕೆಟಲ್ಲಿ ಯಾವುದೇ ರೀತಿಯಾಗಿ ಬೇಡಿಕೆ ಇಲ್ಲ. ಅಂದರೆ ಎಲ್ಲ ಅಂದರೆ ಅಲ್ಲಿ ಮಲ್ಕೊಂಡಿರುತ್ತೆ ಗುಂಪುಗಳಾಗ, ಅವನ್ನ ಎತ್ತಿ ಕೆಳಗಡೆ ಬಿಟ್ಕೋಬೇಕು. ಓಕೆ ಫ್ರೆಂಡ್ಸ್, ಹಾಗಲಕಾಯಿ ಪಿಂಡಿ ಎಲ್ಲ ಇಳಿಸಿದ್ದಾದಮೇಲೆ ನೆಕ್ಸ್ಟ್ ಬಂದಿದ್ದು ನಾವು ಮಳ್ಳೆ ಹೂವು ಬಿಡಿಸೋದಕ್ಕೆ. ಸಂಜೆ ಆಯಿತು, ಎಲ್ಲ ಒಂದು ಎರಡೆರಡು ಮೊಳ ಸಿಗುತ್ತೆ, ಅದನ್ನು ಬಿಡ್ಸೋಕೆ ಬಂದಿದ್ದೀವಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಬೆಳಗಿಂದ ಸಂಜೆವರೆಗೂ ಏನೆಲ್ಲ ರೂಟೀನ್ ಇತ್ತು ಅಂತ. ಇವತ್ತು ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತು ನಾಳೆ ನಿಮ್ಮ ನಾನು ಸಿಗ್ತೀನಿ.